ಈಗ ಈಗ ಮಾತ್ರ ಇರುವುದು, ಉಳಿದದ್ದೆಲ್ಲ ನೆನಪುಗಳಷ್ಟೇ. ಸೃಷ್ಟಿ ನೋಡಿ, ವರ್ತಮಾನ ಮಾತ್ರ, ಅದೆಲ್ಲರ ಅನುಭವ, ವರ್ತಮಾನ ಮಾತ್ರ.
ವರ್ತಮಾನ ಮಾತ್ರ ಸತ್ಯ.
ಆದರೆ ನಮಗೇನೋ ಬಹಳ ನೋಡಿ ನೀವು ಅಲ್ಲ, ಅದು ಎಲ್ಲ ಉಂಟು, ನೆನಪಿನ ರೀತಿಯಲ್ಲಿ ಮನೆಯಲ್ಲಿ ಸಾಮಾನುಗಳು ಬೇಕಾದಷ್ಟು ಇರ್ತದೆ, ಉಪಯೋಗ ಉಂಟು. ಎಲ್ಲವನ್ನು ನಾವು ತಲೆಯಲ್ಲಿ ಹೊತ್ತುಕೊಂಡು ತಿರುಗಲಿಕ್ಕೆ ಶುರು ಮಾಡಿದರೆ ಅದೊಂದು ಬರ್ಡನ್. ಆದ ಕಾರಣ ಆ ನೆನಪುಗಳೆಲ್ಲ ಭಂಡಾರದಲ್ಲಿರತಕ್ಕಂಥ ಸಾಮಗ್ರಿಗಳು. ಈ ದೇಹವು ಯಾಕೆ ಇರುವುದು ಅಂತ ಹೇಳಿದರೆ, ಈ ದೇಹ ಯಾಕೆ ಬೇಕು ಅಂತ ಹೇಳಿದರೆ, ಈ ದೇಹ ಒಂದು ಪ್ಲ್ಯಾಟ್ಫಾರ್ಮ್, ಒಂದು ವೇದಿಕೆ. ಯಾವುದಕ್ಕೆ ವೇದಿಕೆ? ಆ ವಿಶ್ವರೂಪಿ ಚೈತನ್ಯ. ಅದಕ್ಕೆ ಈ ನಿಮ್ಮ ದೇಹದ ಒಂದು ವಿಶಿಷ್ಟವಾದಂಥ ರಚನೆಯ ಮೂಲಕ ಒಂದು ವಿಶಿಷ್ಟವಾದಂಥ ಸಂಗೀತವನ್ನು ಹೊರಹೊಮ್ಮಿಸಬೇಕು. ನನ್ನ ಒಂದು ಮುಖ್ಯ ಎಲ್ಲ ಕವಿತೆಗಳಲ್ಲಿ ಬರತಕ್ಕಂಥ ಒಂದು ಇಮೇಜ್ ಯಾವುದಂತ ಹೇಳಿದರೆ, ಈ ಜಗತ್ತು ಒಂದು ಕಾವ್ಯ ಗಾನ ಸಮ್ಮೇಳನ, ಉತ್ಸವ, ಸೆಲೆಬ್ರೇಷನ್. ಈ ಬದುಕೆಂಬುದು ಬೆಳಗಿಂದ ಸಂಜೆವರೆಗೆ ಸೆಲೆಬ್ರೇಷನ್. ಈ ಸೆಲೆಬ್ರೇಷನ್ ಅಂದರೆ ಏನು? ಒಳಗೆ ನಮಗೆ ಸಂತೋಷ ಇದ್ದದ್ದನ್ನು ಹೊರಗೆ ಅದಕ್ಕೊಂದು ಆಕಾರ ಕೊಡೋದು. ನೋಡಿ, ಬೆಳಗ್ಗಿಂದ ಸಂಜೆವರೆಗೆ ಈಗ ಎಷ್ಟೋ ಸಲ ನೀವು ಪ್ರಶ್ನೆ ಕೇಳಿದರೆ ನಾವು ಬದುಕುವುದು ಯಾಕೆ? ನೋಡಿ, ಆಸ್ಪತ್ರೆಯಲ್ಲಿ ಒಂದು ತಿಂಗಳಿಂದ ಒಂದು ವರ್ಷದಿಂದ ಹೊರ ಅಲ್ಲಿ ಕಷ್ಟಪಡ್ತಾ ಇರುವವನು ಕೂಡ ಇಷ್ಟು ಕಷ್ಟಪಡುವುದಕ್ಕಿಂತ ಹೋಗುವುದು ಒಳ್ಳೆಯದಲ್ಲ ಅಂತ ಕೇಳಿ ಸಿಟ್ಟು ಬರ್ತದೆ ಅವನಿಗೆ. ಅವನು ಅಷ್ಟು ಕಷ್ಟಪಡುವುದಕ್ಕಿಂತ ಸಾಯುವುದು ಒಳ್ಳೆಯದಲ್ವ ಮಾರಾಯ, ಯಾಕೆ ಇದು ಇಲ್ಲಿ ಇರುವುದು? ಇಲ್ಲ, ಅವನಿಗೆ ಸಂತೋಷ ಉಂಟು. ನಾನು ಹೇಳುವುದಾದರೆ ಅವನು ನಮ್ಮಷ್ಟೇ ಸಂತೋಷ ಉಂಟು. ಯಾಕೆ ಅಂತ ಕೇಳಿದೆ ನೋಡಿ, ನಾನು ಅವರಿಗೆ ಕೇಳ್ತೇನೆ, ನೀವು ಇದು ನೀರು, ನಾನೊಂದು ಪ್ರಯೋಗವನ್ನೇ ಮಾಡಿದ್ದೇನೆ. ನಮ್ಮ ಒಬ್ಬರು ಸಹೋದ್ಯೋಗಿ, ಅವರ ಮಗಳು,
ನೀರು ಬೇಕು
ಬೇಡ ನೀರು ಬೇಕು, ಹೌದು.
ಬೇಕಾ? ನೀವು ಬಾಟ್ಲಿ ತುಂಬಿಕೊಂಡಿದ್ದಲ್ಲ ನೀರು ಹಾಲನ್ನು ನಿನ್ನೆದು ಇಲ್ಲ ಅಲ್ಲ, ಅದು ಹೊರಗೆ
ಅಂದರೆ ನನ್ನೊಂದು ನೀರಿನ ಶೆಡ್ಯೂಲ್, ನನಗೊಂದು ನೀರಿನ ಶೆಡ್ಯೂಲ್ ಉಂಟು. ನಿಮಗೆ ಅದನ್ನು ಯಾಕೋದುಂಟ, ನಾನು ಬೆಳಿಗ್ಗೆ ಎದ್ದ ಕೂಡಲೇ 4 ಲೋಟ ನೀರು ಎಟ್ ಎ ಸ್ಟ್ರೆಚ್, ಮುಖ ತೊಳೆದ ಮತ್ತೆ ಎದ್ದ ಕೂಡಲೇ, ಆಮೇಲೆ ಎಲ್ಲ ಆಗಿ ಎಲ್ಲ ಹೇಳುವುದಿಲ್ಲ ನಾನು, ಯಾಕಂದರೆ ಅದೆಲ್ಲ ಆಗಿ ಮತ್ತೆ ಮುಖ ತೊಳೆದು ಒಂದು 10 ml ಎಣ್ಣೆ ಉಂಟು, ಆ ಎಣ್ಣೆಯನ್ನು ಮುಕ್ಕಳಿಸಿ 20 ಮಿನಿಟ್ ಬಾಯಲ್ಲಿ ಇಟ್ಟು ಹೇಗೆ
ಮುಕ್ಕಳಿಸೋದು.
Pulling.
Oil pulling ಅಂತ ಹೇಳ್ತಾರೆ, ಅದು ರುಟೀನ್ ಆಗಿ ಉಂಟು.
Oil pulling.
ಅದಾದ ನಂತರ ಮತ್ತೊಂದು ಜ್ಯೂಸ್ ತಯಾರಿಸಲಿಕ್ಕೆ ಉಂಟು, ಕಷಾಯ. ಕೆಲವು ಎಲೆಗಳನ್ನು ಹಾಕಿ ಅದಕ್ಕೆ ಲಿಂಬೆ ಹುಳಿ ಹಿಂಡಿ ಟೋನಿ ಬೆಲ್ಲ ಹಾಕಿ ಮಾಡುವುದು, ಅದು ಕುಡಿಯುವುದು ದಿನಾಲು ದಿನಚರಿ. ನೀರಿನ ದಿನಚರಿ ಹೇಗೆ ಅಂದರೆ, 11 ಗಂಟೆಗೆ 2, 11, 11:30ಗೆ 2 ಗ್ಲಾಸ್ ನೀರು, ಊಟ ಆದ 2.5 ಗಂಟೆ ಮೇಲೆ ಅಥವಾ 2 ಗಂಟೆ ಮೇಲೆ 2 ಗ್ಲಾಸ್ ನೀರು, ಸಂಜೆಗೆ 7 ಗಂಟೆಗೆ 2 ಲೋಟ ನೀರು, ಮಲಗುವಾಗ 2 ಲೋಟ ನೀರು, ಒಟ್ಟಿಗೆ 2.5 ಲೀಟರ್ ನೀರು ಮಿನಿಮಮ್. ಇದು ಚಹಾ ಮತ್ತು ಕಾಫಿ ಟೀಯನ್ನು ಹೊರತುಪಡಿಸಿ ಇದು ಮಿನಿಮಮ್ ಪ್ರತಿಯೊಬ್ಬರಿಗೂ ಬೇಕಾದಂಥ ವೈಜ್ಞಾನಿಕ ಅಧ್ಯಯನ ನಡೆದಿದೆ. ಅದರಲ್ಲಿ ಏನು ಕಂಡುಕೊಂಡಿದ್ದಾರೆ ಅಂತ ಹೇಳಿದರೆ,
ಆಯಿಲ್ ಪುಲ್ಲಿಂಗ್ ಮಾತ್ರ ಬಹುಶಃ ವೈಜ್ಞಾನಿಕ, ಈಗ ನೀರು ಕುಡಿಯುವುದು ಕರೆಕ್ಟ್.
ಅಲ್ಲ, ಆಯಿಲ್ ಪುಲ್ಲಿಂಗಿಗೆ ಅದು ಬೇಕಾದಷ್ಟು ಜನ ಅದರಿಂದ ಪಡೆದಿದ್ದಾರೆ. ಅದರಲ್ಲಿ 2 ಕೋಟೇಶ್ವರ ರಾವ್ ಅಂತೇಳಿ ಆಂಧ್ರದವರು, ಕರ್ನಲ್ ಕ್ಯಾಪ್ಟನ್ ಇವರು, ಅವರು ಅದನ್ನು ಇಷ್ಟು ದಪ್ಪದ 2 ಪುಸ್ತಕ ಮಾಡಿ ಅವರು ಅದನ್ನು ಬೇಕಾದರೆ ಅದರಲ್ಲಿ ಬೇಕಾದಷ್ಟು ಅಡ್ರೆಸ್ ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಯಾವ ರೋಗ ಗುಣ ಆಯಿತು ಅಂತ.
ಹೌದು.
ಅದು ಇನ್ನೊಮ್ಮೆ ಚಳವಳಿ ಆಗಿತ್ತದು ಆಯಿಲ್ ಪುಲ್ಲಿಂಗ್.
ಲಂಕೇಶ್ ಅದರ ಫೇವರ್ ಆಗಿ
ಯಾವುದು ಬಿಸಿನೀರಲ್ಲಿ, ಬಿಸಿನೀರಲ್ಲಿ.
ಇದು ಆಯಿಲ್ ಪುಲ್ಲಿಂಗ್ ಹಿಂದೊಮ್ಮೆ ಒಂದು ಚಳವಳಿ ರೀತಿಯಲ್ಲಿ ಆಗಿತ್ತು. ಆದರೆ ಅದು ಮಧ್ಯದಲ್ಲಿ ನಿಂತೋಯ್ತದು, ಅದು ಮುಂದುವರಿಯಲಿಲ್ಲ.
ಹೌದು, ನಿಂತು ಹೋಗ್ತದೆ.
ಲಂಕೇಶ್ ಅದನ್ನು ಸಮರ್ಥಿಸಿ ಬರೆದಿದ್ರು ಅವರ ಲಂಕೇಶ್ ಪತ್ರಿಕೆ.
ಅಲ್ಲ, ನಾನು ಈಗ ಅದನ್ನು ದಿನಾಲು ನಾನು ಅದನ್ನು ಮಾಡ್ತಾ ಇದ್ದೇನೆ.
ಹಾಂ, ನೀವು ಯಾವ ಎಣ್ಣೆ ಸರ್?
ನಾನು ಉಪಯೋಗಿಸುವುದು ಅವರು ಕೋಟೇಶ್ವರ ರಾವ್ ಹೇಳಿದಂತೆ ಅವರು ಎರಡೇ ಎಣ್ಣೆಯನ್ನು ಬೇರೆ ಜನವರು ಇಲ್ಲ ಅಂತ ಹೇಳುವುದಿಲ್ಲ.
ಹಾಂ.
ನಾನು ರೆಕಮೆಂಡ್ ಮಾಡುವುದು ಯಾವುದಂದರೆ ಡಬಲ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಅದು ತೆಳುವಾದ ಆಯಿಲ್ ಸನ್ಫ್ಲವರ್, ಅಥವಾ ಎಳ್ಳೆಣ್ಣೆ,
ಎಳ್ಳೆಣ್ಣೆ
ಹ್ಞೂ.
ದೀಪದ ಎಳ್ಳೆಣ್ಣೆ ಅಲ್ಲ, ಕುಡಿಯುವಂಥ ರೀತಿಯ ಎಳ್ಳೆಣ್ಣೆ, ಒಳ್ಳೆಯದು.
ಶುದ್ಧ ಗಾಣದ.
ಆ ಎಣ್ಣೆಯನ್ನು 10 ml ತಗೊಂಡು ಬಾಯಿಯಲ್ಲಿ 20 ಮಿನಿಟು ಕನಿಷ್ಠ ಅದನ್ನು ಎಳೆಯುವುದು, ಹಲ್ಲುಗಳ ಎಡೆಯ ಹೀಗೆ ಹೀಗೆ ಅದು ಜುಲ್ಲು ಎಲ್ಲ ಸೇರ್ತಾ ಸೇರ್ತಾ ಅದು ತೆಳುವಾಗ್ತದೆ.
ಹ್ಞೂ. ಮುಕ್ಕಳಿಸ್ತಾರೆ.
ತೆಳುವಾದ ನಂತರ ಅದನ್ನು ಉಗಿಬೇಕು, ಸಂಪೂರ್ಣ ಉಗಿಯುವುದು. ಅದನ್ನು ಉಗಿದು ಬಾಯಿಯನ್ನು ಸ್ವಚ್ಛ ಮಾಡಿ ಆಮೇಲೆ ಒಂದು ಗ್ಲಾಸ್ ನೀರು ಕುಡಿಬೇಕು. ಅಲ್ಲಿಗೆ ಆ ರಿಚುವಲ್ ಮುಗೀತು. ರಿಚುವಲ್
ಆದರೆ ರಿಫೈನ್ಡ್ ಆಯಿಲ್ ಬಗ್ಗೆ ಮಾತ್ರ ನಾನು ಪೇಪರ್ ಓದಿದ ಪ್ರಕಾರ ಅದು ಶುದ್ಧವಾದ ಎಣ್ಣೆ ಅಲ್ವೇ ಅಲ್ಲ ಅಂತ.
ಯಾವುದು?
ಡಬ್ಬಲ್ ಇರಲಿ, ಟ್ರಿಬಲ್ ರಿಫೈನ್ಡ್ ಆಯಿಲ್ ಇರಲಿ, ಸನ್ಫ್ಲವರ್ ಅಲ್ಲ.
ಅಲ್ಲ, ಈ ಅಲ್ಲ, ಈ
ನೀವು ಎಲ್ಲೋ ಗಾಣದಲ್ಲಿ ಅವು ತಯಾರು ಮಾಡಿ ಕೊಡ್ತಾರೆ ಅಂದರೆ ಕರೆಕ್ಟ್.
ಕರೆಕ್ಟ್. ಆದರೆ ಈ ಪರ್ಪಸ್ಸಿಗೆ ಇದು ಸಾಕು.
ಹಾಂ,
ಯಾಕೆಂದ್ರೆ ನಾವು ಎಣ್ಣೆಯನ್ನು ಒಳಗೆ ಕುಡಿಯುವುದಿಲ್ಲ. ಕೇವಲ
ಹಾಗಾದರೆ ಯಾವ ಎಣ್ಣೆಯೂ ಆಗ್ಬೋದು.
ಈ ಯಾವ ಎಣ್ಣೆ, ಕೆಲವು ದಪ್ಪ ಎಣ್ಣೆ ಆದರೆ ನಿಮಗೆ ಗೊತ್ತಾಗುದಿಲ್ಲ
ಅಲ್ಲ, ನಿಮ್ಮ ಜ್ವಲಿಸುವ ಕಡೆ ನೀರು ಆಗ್ತಲ್ಲ ಅದು.
ನೋಡಿ, ಆಗುದಿಲ್ಲ. ನಾನು ಎಳ್ಳೆಣ್ಣೆ ಒಳ್ಳೆಯದಂತ ಉಪಯೋಗಿಸಿದೆ, ಅದು ಭಾಳ ಕಷ್ಟ ಆಗ್ತದೆ.
ಹಾಂ,
ಅಂದರೆ ಅದೊಂದು ತಿಕ್ಕಿಗಾಗಿ ಇದು ಸುಲಭ ಆಗ್ತದೆ. ಮತ್ತೆ ನೀವು ಅವರು ಅದನ್ನು ಹೇಳ್ತಾರೆ
ಆ ಲೆಕ್ಕದಲ್ಲಿ ತೆಂಗಿನ ಎಣ್ಣೆಯು ಭಾಳ ನೀರು, ಎಲ್ಲಕ್ಕಿಂತ ನೀರಿದ್ದು ತೆಂಗಿನ ಎಣ್ಣೆ.
ಅಲ್ಲ, ಅದಕ್ಕೆ ಕೋಟೇಶ್ವರ ಅವರು ಅದರ ಪ್ರಪಾದಕರ.
ಅಲ್ಲ, ಈಗ ಸುಮ್ಮನೆ ಇದು ಅದಕ್ಕೆ ಹೇಳೋದಷ್ಟೇ.
93ನೇ ಇಸ್ವಿನಲ್ಲಿ ನಾನು ಬೆಂಗಳೂರಿನಲ್ಲಿದ್ದಾಗ ಅಲ್ಲಿ ವಿಜಯ ಬ್ಯಾಂಕಿನಲ್ಲಿ ಅಂತ ಇದ್ರು ನಮ್ಮ ಕೋಡಿಯೂರವರು, ಕುಮಾರ್ ಅಂತ ಹೆಸರು, ಈಗಲೂ ಅವರೇ ಮ್ಯಾನೇಜರ್ ಆಗಿದ್ದಾರೆ.
ಹಾಂ ಹಾಂ
ಅವರು ಇದೇ ರೀತಿ ಮಾಡ್ತಾಯಿದ್ರು, ಈಗಲೂ ಮಾಡ್ತಾರೆ. ಒಂದು ನಮ್ಗೆ ತುಂಬ ಆತ್ಮೀಯರು. ಒಂದು ದಿವಸ ಬೆಳಿಗ್ಗೆ ಅವರು ಮಾತಾಡ್ತಾ ಮಾತಾಡ್ತಾ ಏನೋ ತಮಾಷೆ ಮಾಡಿ, ನಾನು ನಗೋರು, ನಾವು ತಮಾಷೆ ಮಾಡ್ತಾರೆ, ಆ ನಗು ಸಮೇತ ಅವ್ರದ್ದು ಆಯ್ತು ಪೂರ್ತಿ ನನ್ನ ತಲೆ ಮೇಲೆ ಬಿತ್ತು.
20ಲ್ಲ 10, 20 ಎಂತಕ್ಕೆ? ಯಾರು ಹೇಳಿದ್ದು? ಯಾರು ಹೇಳಿದ್ದು? ಯಾರು ಹೇಳಿದ್ದು? ಎಂತಕ್ಕೆ 10 ಜನ ಅದು ಈಗ ಇಷ್ಟೇ 5 ಜನ 10.
ಅವ್ರಿಗೆ ತುಂಬ ಅನುಕೂಲ ಆಯಿತು. ಅವರಿಗೆ ಕೆಲವೊಂದು ಪ್ರಾಬ್ಲಮ್ಸ್ಗಳಿತ್ತು, ಹಾಗೆ ಕ್ಲಿಯರ್ ಆಯಿತು.
ನಾವು ನಮ್ಗೆ ಎಲ್ರಿಗೂ ಬೇಕು.
ಯಾವುದು ಮಾಡ್ತಾರೆ.
ಇಲ್ಲ, ಫೋನ್ ಸಾಕು, 10 ಸಾಕು, ಅಡ್ಡಿಲ್ಲ. ಆದರೂ ಆಯಿತು, ಎಂತ ಮಾಡ್ತಾರೆ ಕೇಳಿ
ಕವನ ಓದಿದ್ರಲ್ಲ, ಈಗ ಕವನ ಓದಿದ್ರಲ್ಲ, ಆಗ ಬೇಂದ್ರೆ ಇದ್ರು, ರಾಘ ಇದ್ರು, ಎಲ್ಲರೂ ಚೆನ್ನಾಗಿ ಹಾಡ್ಬೋದು.
ಹಾಗೆ ಇದ್ದಾರೆ, ಇಬ್ಬರು ಐದು ಜನ.
ಹಾಡ್ಬೋದು, ಹಾಡ್ಬೋದು.
ಆದ್ರೆ ನೀವೇನು ಹೇಳಿದ್ರಿ ಆಗ? ನೀವು ಯಾವುದೇ ಕವನ ಇರಲಿ ಮನಸ್ಸಿನೊಳಗೆ ಬಂದಂಥ ಭಾವನೆ ಇರಲಿ
ಅಲ್ಲಲ್ಲ, ನಾನು
ಗೊತ್ತೇ ಸರ್,
ಹೃದಯಕ್ಕೆ ಆನಂದ ಕೊಡ್ಬೇಕು,
ಹೌದೌದು
ಏನು ಮಾಡಲಿ?
ಹಾಡು ಮುಖ್ಯ ಅಲ್ಲ ಅಂತ ಹೇಳಿದ್ರಿ.
ಅಲ್ಲ, ನಾನು ಅಲ್ಲ, ನನ್ನೊಂದು ಏನಂತ ಹೇಳಿ ಹೊಸ ಒಂದು ವಿಷಯ
ಪ್ರಿಂಟ್ ಇಲ್ಲೇ ಪ್ರಿಂಟ್ ಮಾಡೋದು.
ಡಿಜಿಟಲ್
ಏನಂತ ಹೇಳಿದರೆ, ಈಗ ಹಾಡುವುದು ನೀವು ಹಾಡ್ತೀರಾ ಕೇಳಿದರೆ, ಇಲ್ಲಪ್ಪ ನಾನು ಹಾಡುವುದಿಲ್ಲ, ನನಗಂತ ಕಂಠ ಇಲ್ಲ ಅಂತ ಹೇಳ್ತಾರೆ.
ಸುಮ್ಮನೆ ಹೆಂಗಾದರೂ ಒಂದು ಇಬ್ಬರು ಹೆಚ್ಚಿದ್ರೆ, ಹೆಂಗಾದ್ರೂ ಇಬ್ಬರು ಹೆಚ್ಚಿದ್ರೆ 8 ಜನ ಇದ್ದೀರಿ ನಿಮಗೆ.
ಅಂದರೆ ನಾನೀಗ ನಾನು ಕಂಡುಕೊಂಡದ್ದೇನೆಂದರೆ, ಹಾಡುವುದಕ್ಕೆ ಕಂಠ ಸಂಪತ್ತು ಗಿಂಪತ್ತು ಎಂಥದ್ದು ಬೇಕಂತಿಲ್ಲ.
ಹೌದು.
ಒಂದು ಒಳ್ಳೆಯ ಹಾಡು ಹಾಡುವಾಗಿಂತ ಕವನ, ಇದು ಕವನ ನಿಮ್ಗೆ ಹಾಡಲಿಕ್ಕೆ ಆಗ್ತದೆ, ಒಳ್ಳೆಯದು ಅಂತ ಅನಿಸಿದರೆ ನೀವು ಧಾರಾಳವಾಗಿ ಹಾಡ್ಬೋದು. ಹಾಡಿ, ಅದಕ್ಕೆ ನಾನು ಹಾಡಿಕೊಳ್ಳುವ ಕವನ ಅಂತ ಹೇಳಿದ್ದು. ಬೇರೆಯವರಿಗೆ ಅದು ಕೇಳಿದರೆ, ಸುಗಮ ಸಂಗೀತ ಕೇಳಿದರೆ ಇದೆಂಥದ್ದು ಅಂದರೆ ರತ್ನಪ್ರಕಾಶ್ ಹಾಡಿದ ಇದೆಂಥದ್ದು ಅಂತ ಹೇಳ್ಯಾರು.
ಅಲ್ಲ, ಆದ್ರೆ ನೋಡಿ ಈಗ ಬೇಂದ್ರೆ, ಕುವೆಂಪು ಅವರು ಬರೀತಾರೆ, ಎಲ್ಲ ಬಂದದ್ದು ಫೇಮಸ್ ಆದದ್ದು ಇದರಿಂದ ಅಲ್ಲ, ಹಾಡಿನಿಂದ ಅಲ್ಲ.
ಹೌದಲ್ಲ, ಅದು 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 ಅದನ್ನು ನಿಜ, ಅದು ನಿಜ, ನೀವು ಹೇಳಿದ ಸತ್ಯ.
ತಲುಪುತ್ತೆ ಜನರಿಗೆ.
ಈಗ ನೋಡಿ, ಅಶ್ವತ್ಥ ಅವರು ಕೆ.ಎಸ್. ನರಸಿಂಹಸ್ವಾಮಿ ಎಲ್ಲ ಯಾವ ಕವನಕ್ಕೆ ಹಾಕಿ ಅದನ್ನು ಜನಕ್ಕೆ ಮುಟ್ಟಿಸಿದ್ರು, ಇವತ್ತು ಬೇಂದ್ರೆ ಇವರೆಲ್ಲ ಸ್ವಲ್ಪ ಆದರೂ ಜನರಿಗೆ ಗೊತ್ತಾದಿದ್ರೆ ಅದರಿಂದಾಗಿ. ಅಲ್ಲದೆ ಇವತ್ತು ಹಾಡುವವರು ಕೂಡ ಅಶ್ವತ್ಥ ಯಾವುದನ್ನು ಹಾಕಿದ್ದಾರೆ ಅದನ್ನೇ ಹಾಡುವುದು ಹೊರತು ಬೇರೆ ಯಾವುದನ್ನಾದರೂ ಅದೇ ಕವಿಗಳದ್ದಾದರೂ ಅದೇ ಕವಿಗಳನ್ನು ಇವರು ಸೆಲೆಕ್ಟ್ ಮಾಡುವುದಿಲ್ಲ.
ಹೊಸ ರಾಗ, ಹೊಸ ರಾಗ ಇಲ್ಲ ಅಲ್ಲಿ. ಬರೇ ಆಸ್ವಾದನೆ ಮಾತ್ರ, ಯಾವುದು ರಸಾಸ್ವಾದನೆ, ಸಂಗೀತ ಆಸ್ವಾದನೆ ಮಾತ್ರ, ಸಾಹಿತ್ಯ ಇಲ್ಲ.
ಅಷ್ಟೇ ಅಷ್ಟೇ ಮಾತ್ರ ಇಲ್ಲ, ಸಾಹಿತ್ಯ ಇಲ್ಲ.
ಈಗ ನಿತ್ಯೋತ್ಸವದ ಕವಿ ನಿಸಾರ್ ಅಹಮದರ ಹಾಡುಗಳು ಕೂಡ ಎಷ್ಟು ಪ್ರಸಿದ್ಧಿ ಆಗಿದ್ದರೂ ಕೂಡ ಅರ್ಥ ಎಷ್ಟಂದ್ರೆ ಗೊತ್ತಿದೆ.
ಇಲ್ಲ ಇಲ್ಲ ಇಲ್ಲ, ನೋಡಿ.
ನೀವು ಆವಾಗ ಹೇಳಿದಾಗೆ ಬರೀ ಟ್ಯೂನಲ್ಲಿ ಕೂಡ ಕೊಳಲಲ್ಲಿ
ಮುನಿಸ್ತರವೇ.
ಹೌದೌದು, ಅದೇ ಅದೇ ನೋಡಿ.
ಅಥವಾ ಟೆಲಿಫೋನ್ ಅದು ಆಗುತ್ತೆ ಸೀದಾ.
ಈಗ ಅಲ್ಲಿ ನಾನು ಅದು ನಾನು ಇದಲ್ಲ, ಕ್ರಿಟಿಸಮ್ ಅಲ್ಲ, ಅದಕ್ಕೆ ಅದು ಸಾಕು.
ಆಯ್ತಾಯ್ತು.
ಮುನಿಸುತ್ತರವೇ ಮುಗುದೆ ಹಿತವಾಗಿ ನಗಲೂ ಬಾರದೆ ಅಂತ ಹೇಳ್ತಾನೆ ಅವನು.
ಅಲ್ಲಿ
ಯಾರಿಗೆ?
ಹುಡುಗಿ
ಅವನ ಅವನ ಹೆಂಡತಿಗೆ ಅಥವಾ ನಲ್ಲಿಗೆ.
ಲವರಿಗೆ.
ಅವನು ಮತ್ತೆ ಬರ್ತದೆ ಅಂತ ಹೇಳಿದರೆ,
ಕೆಲಸ ಬೇಕು, ಯಾಕಂದರೆ ಈಗ ಮತ್ತೆ ಸಾಕಾಗಲ್ಲ.
ಕರಿಮುಗಿಲ ಬಾನಿನಲ್ಲಿ ಮಿಂಚರಡಲು ಅಂತ.
ಹಾ.
ಕರಿಮುಗಿಲಿನ ಬಾನಿನಲ್ಲಿ ಮಿಂಚರಡ್ತಾ ಉಂಟು, ತಾರೆಗಳ ಮೈಯ ಬಳಸಿ ಜುಮ್ಮೆನಲು, ನವಭಾವ ತುಂಬಿ ತುಂಬಿ ಮನ ಹಾಡಿದೆ, ಭಾಗ್ಯದ ಬಾಗಿಲೇ ತೆರೆದಂತಾಗಿದೆ.
ಹಾಂ,
ಇಂಥ ಸಂದರ್ಭದಲ್ಲಿ ನೀನು ಹಿತವಾಗಿ ನಗಲು ಬಾರದೆ ಅಂತ ಹೇಳ್ತಾನೆ.
ನಗಬಾರದು.
ನೋಡಿ, ಅವನಿಗೆ ನವಭಾವ ಏನು ತುಂಬಲಿಕ್ಕೆ ಉಂಟು? ನವಭಾವ ತುಂಬಿ ತುಂಬಿ ಅಂದರೆ ಯಾಕೆ? ಈ ಅವ ಕವಿ ಮನಸ್ಸಿನವಾಗಿರಬೇಕು. ಯಾಕಂದರೆ ಕರಿಮುಗಿಲಿನ ಬಾನಿನಲ್ಲಿ ಮಿಂಚರಳುದು ಮತ್ತು ಅದೆಲ್ಲ ನೋಡಿ ಅದಿದ್ದಾಗ ಅದು ನೋಡಿ, ಅವನಿಗೆ ನವಭಾವ ತುಂಬಿತು.
ಹಾಂ, ಆ ಕಲ್ಪನೆ ಇದ್ದಾಗ ಹೋಲಿಕೆ ಮಾಡಲಿಕ್ಕೆ ಆಗ್ತಿತ್ತು.
ಯಾವ ನವಭಾವ ಯಾಕೆ ತುಂಬಿತು ಅವನಿಗೆ? ಅವನ ಅಷ್ಟು ಆತ್ಮ ಹೊಸತಲ್ಲ ಇದು. ಅವನು ಮತ್ತೆ ಹೇಳ್ತಾನೆ, ಮುಂದಿನದು ಹೇಳ್ತಾನೆ, 100 ಜೀವನದ 100 ಕನಸು ಕೈಗೂಡಿದೆ ಅಂತ ಹೇಳ್ತಾನೆ. ಆದ ಕಾರಣ ಸಾಧಾರಣ ಮಟ್ಟಿಗೆ ಒಳ್ಳೆ ಮಾಗಿದವರು, ಒಳ್ಳೆಯ ದಾಂಪತ್ಯದವರು. ಹಾಗಿದ್ರೆ ಅವಳು ಮುನಿಸು ಮಾಡಿಕೊಳ್ಳಿಕ್ಕೆ ಕಾರಣ ಯಾರಾಗಿರ್ಬೇಕು? ಇವನೇ ಆಗಿರ್ಬೇಕಲ್ವ? ಇವನಿಗೆ ಗೊತ್ತಿರ್ಬೇಕಲ್ಲ ಮುನಿಸುತ್ತರವೇ ಅಂತ ಹೇಳಿಕ್ಕೆ. ಅಲ್ಲಿ ಏನೋ ಒಂದು ಘಟನೆ ಇವನಿಗೆ ಗೊತ್ತಿಲ್ಲ, ಅವಳು ಯಾಕೆ ಅದು ಅದು ಕೃತ್ರಿಮ ಅಲ್ವಾ? ಅದು ಆಗ್ಲಿಕ್ಕೆ ಸಾಧ್ಯ ಉಂಟಾ? ತರವೇ ನಗಲು ಆಯಿತು, ಮುನಿಸು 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 ತರವೇ ಅಂತ ಕೇಳ್ತಾನೆ. ಹಿತವಾಗಿ ಮುನಿಸು ಒಳಗಿಟ್ಟುಕೊಂಡು ಹಿತವಾಗಿ ನಗಾಡ್ಬೇಕಾ?
ಬರುವುದಿಲ್ಲ
ಅದು ಬರ್ಲಿಕ್ಕೆ ಸಾಧ್ಯ ಉಂಟಾ?
ಇಲ್ಲ ಸರ್, ನಿಮ್ಗೊಂದು ಟ್ಯೂನ್ ಕೊಟ್ಟಿದ್ದಾರೆ, ಆ ಟ್ಯೂನಿಗೆ ಶಬ್ದ ಹಾಕಿ ಹೇಳಿದ್ರು ಅಷ್ಟೇನೆ
ಹಾಗಾದ್ರೆ ಅದು
ಅಲ್ಲ, ಒಳ್ಳೇದು ಕೇಳ್ತದೆ, ನಾನು ಕೂಡ ಮೆಚ್ಚಿಕೊಳ್ತೇನೆ.
ಅಷ್ಟೇನೆ.
ಹಾಗಾದ್ರೆ ಅದು ನಲ್ಲೆ ಅಲ್ಲ ಸರ್, ಅದು ನಲ್ಲೆ ಅಲ್ಲ, ಹೆಂಡ್ತಿನೇ ಆಗಿರ್ಬೇಕು.
ಎಂತ ಏನು
ನಲ್ಲೆ ಅಲ್ಲ, ಅದು ಪ್ರೇಯಸಿ ಅಲ್ಲ, ಹೆಂಡತಿನೇ ಆಗಿರ್ಬೇಕು.
ಪ್ರೇಯಸಿ ಎಲ್ಲ ಹೆಂಡತಿಯಾಗಿರ್ಬೇಕಂತ
ವಿನಾಕಾರಣ ಸಿಟ್ಟು ಮಾಡ್ಕೊಂಡು ಹೆಂಡತಿ.
ಅಲ್ಲ, ಹೆಂಡತಿ ಆದರೂ ಕೂಡ ಅವ ಹೇಳ್ತಾನೆ ಗೊತ್ತುಂಟ, ನವಭಾವ ನನಗೆ ನವಭಾವ ಯಾಕೆ ತುಂಬಿತು ಗೊತ್ತಿಲ್ಲ. ಯಾಕಂದರೆ ಅದರ ಹಿಂದಿನ ಎರಡು ಲೈನು ಆ ಆಕಾಶದಲ್ಲಿ ಮುಗಿಲು ತುಂಬಿದ, ಆದ ಕಾರಣ ಅದಕ್ಕೆ ಸಂಬಂಧಪಟ್ಟದ್ದು ಕವಿ ಮನಸ್ಸಿನವನಿಗೆ ನವಭಾವ ತುಂಬಿ ತುಂಬಿ ಭಾಗ್ಯದ ಬಾಗಿಲು ತೆರೆದದ್ದು ಏನು ಅಂತ ಗೊತ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಬಹುಶಃ.
ಹಾಡಿದೆ. ಈಗ ನೀನು ಸರಿಯಾ ಅಂತ ಕೇಳ್ತಾನೆ. ಮುಂದೆ ಹೇಳ್ತಾನೆ, ಎಷ್ಟು ಕಾಲದಲ್ಲಿ ನಾನು ಹಂಬಲಿಸಿದೆ ನಿನಗಾಗಿ, ಅದ ಹಂಬಲಿಸಿ ನೀನು ಬಂದು ಸೇರಿದೆ, ನನ್ನನ್ನು ಖುಷಿಪಡಿಸಿದೆ, ನನ್ನನ್ನು ಖುಷಿಪಡಿಸಿದ್ದೇ ಹೇಳುವುದಷ್ಟೇ ಹೊರತು ಮತ್ತೆ ಅವಳದ್ದೇನು ಹೇಳುವುದಿಲ್ಲ. ಖುಷಿಪಡಿಸಿದೆ, ಜೀವನದ 100 ಕನಸು ಕೈಗೂಡಿದೆ. ಹಾಗಾದರೆ ಬಹಳ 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 ಸಂಜೆಗೆ ಹೋದವರು ಇವರು, ಹೊಸ ದಂಪತಿಯನ್ನೆಲ್ಲ ಕೈಗೂಡಿದೆ. ಇಂಥ ಸಂದರ್ಭದಲ್ಲಿ ನೀನು ಇದು ಈ ವೇಳೆಯಲ್ಲಿ ಹೊಸ ಬಾಳಿನ ಹೊಸ ಬಾಳ ಅಂತ ಉಂಟು ಇದರಲ್ಲಿ, ಇದು ಹಳೆ ಇದು ಅದರಲ್ಲಿ ವೇಳೆಯಲ್ಲಿ ನೀನು ಇದು ಸರಿಯಾ ಅಂತ ಕೇಳ್ತಾರೆ. ಆದ ಕಾರಣ ವಾಗರ್ಥದಂತೆ ನಾವು ಸೇರಿಕೊಂಡು ಇದ್ದರೆ ಜೀವನ ಪಾವನ ಅಂತ ಹೇಳ್ತದೆ ಅಷ್ಟೇ. ಆದರೆ ಇದರಲ್ಲಿ ಅದು ಯಾಕೆ ಮುನಿಸು, ಇದೆಲ್ಲ ಈ ನಾವು ಕವಿತೆ ಅಂತ ಹೋಗುವಾಗ ಅದು ಆ ಸನ್ನಿವೇಶ, ಅದಕ್ಕೆ ಉತ್ತರ ಅವರೇ ಕೊಟ್ಟಿದ್ದಾರೆ. ಅಂದರೆ ಕವಿತೆ ಈ ಭಾವಗೀತೆಯಲ್ಲಿ ನಾವು ಅದನ್ನು ಕವಿತೆ ಹಾಗೆ ವಿಮರ್ಶೆ ಮಾಡಬಾರದು. ಅದು ಒಂದು ಹಾಡು, ಹಾಡು ಒಂದು
ಅಷ್ಟೇ. ನಿಮ್ಗೆ ಖುಷಿ ಆಯ್ತಲ್ವಾ?
ಖುಷಿ ಆಗ್ತದಲ್ಲ ನಿಮಗೆ, ಹೌದು ಹಾಗೆ ಹಾಕಿದರೆ.
ಒಳ್ಳೆ ರಾಗ ಹಾಕಿ ಹಾಡಿದಾಗ ಖುಷಿ ಆಯ್ತಲ್ವಾ?
ಅದಕ್ಕಿಂತ ಹೆಚ್ಚು ನೀವು ಹೋಗಬಾರದು, ಹೋಗುವುದಿಲ್ಲ. ಹೀಗೆಲ್ಲ ನಾಳೆ ನೀವು ಭಾರಿ ದೊಡ್ಡ ಇದು ಅಂತ ಹೇಳಿದರೆ, ಹಾಗಾದರೆ ನೀವು ಈಗ ಪಿಳ್ಳಂಗೋವಿ ಅಂತ ನೋಡಿ ಕೂಡ ನೋಡಿ, ಇದರಲ್ಲಿ ಕೊಳಲಿನಲ್ಲಿ ಗಿಳಲಿನಲ್ಲಿ ಎಲ್ಲರೂ ಅದನ್ನು ಇದರಲ್ಲಿ ಬಾರಿಸ್ತಾರೆ. ಅದು ನಿಮ್ಮ ಹಾಡು ಬರ್ತದೆ ಅದರಲ್ಲಿ. ಆದರೆ ಆ ಟ್ಯೂನ್ ಉಂಟಲ್ಲ, ಅದು ನಿಮಗೆ ಖುಷಿಯಾಗಲಿಕ್ಕೆ ಕಾರಣ ಏನು?
ಅದೇ
ನೀವು ಅದು ಆ ಹಾಡನ್ನು ಕೇಳಿದ ಕಾರಣ ಮಾತ್ರ. ಕೇಳದವರಿಗೆ, ಪ್ರಥಮವಾಗಿ ಕೇಳದವರಿಗೆ ಅದು ಹೇಳಲಿಕ್ಕಾಗುವುದಿಲ್ಲ.
ಹೌದು.
ಎಷ್ಟೋ ವಿಷಯಗಳುಂಟು ಹೀಗೆ. ಮತ್ತೆ ಜನಪ್ರಿಯ ಆದದ್ದು ಕೂಡ
ಹಾಡು ರಾಗ ಹಾಕಿದ ಮೇಲೆ
ಹೌದು, ಜನಪ್ರಿಯ ಆದಂಥ ಹಾಡುಗಳು ಯಾವುದು ಗೊತ್ತುಂಟ? ಒಂದು ರಾಧಾಕೃಷ್ಣನದ್ದು, ಕೃಷ್ಣನನ್ನು ಮಗು ಅಂತ ಮಾಡಿ ಅದು ಆ ತುಂಟಾಟ ಗಿಂಟಾಟದಲ್ಲ, ಅದು ಜನಮನಸ್ಸಿನಲ್ಲಿ ಮೊದಲೇ ಇರುವಂಥದ್ದು ಲೀಲಾ ವಿನೋದಗಳು ಅಂಥದ್ದು ಬೇಗ ಕ್ಯಾಚ್ ಆಗ್ತದೆ. ಯಾವುದು ಬಾಯಿ ಮೊಸರಾಗಿದೆ ಅಂತ ಎಲ್ಲ ಉಂಟು,
ಇದು ನಮ್ಮ
ಅಮ್ಮ ನಮ್ಮ ದೇವರಾಣೆ, ದೇವರಾಣೆ.
ಅಮ್ಮ ದೇವರ
ಅಮ್ಮ
ದೇವರ
ಎಚ್.ಎಸ್.
ದೇವರಾಣೆ
ವೆಂಕಟೇಶ ಮೂರ್ತಿ ಅವರದ್ದು, ಎಚ್.ಎಸ್. ವೆಂಕಟೇಶ ಮೂರ್ತಿ ಅವರದ್ದು.
HS ಕೇಳಿದ್ರು. ಹೌದು, ಅದೆಲ್ಲ ಪಾಪ್ಯುಲರ್ ಆಯ್ತು. ಯಾಕೆಂದರೆ ರಾಧೆಯದ್ದು ಹಾಗೆಯೇ ಅದು ಎಷ್ಟು ಪಾಪ್ಯುಲರ್ ಆಗಿದೆ ಅಂತ ಹೇಳಿದರೆ, ನಮ್ಮ ಉದ್ಯಾವರ ನಮ್ಮ ಮಿತ್ರರು ಭಾಳ ಒಳ್ಳೆ ಉದ್ಯಾವರ ಮಾಧವಾಚಾರ್ಯರು ರಾಧೆಯ ಗಾಥೆ ಅಂತ ಹೇಳಿ ಭಾಳ ಎಲ್ಲ ಯಾಕೆಂದರೆ ಈ ರಾಧೆಯ ಹೆಸರು ಹಾಕಿ ನಿಮಗೆ ಎಲ್ಲ ಥರದ ಪ್ರಣಯದ ಆಟಗಳನ್ನು ಅದರಲ್ಲಿ ಬರೀಲಿಕ್ಕಾಗ್ತದೆ.
ಹೌದು.
ಈಗ ಡಿಡಿಗೆ ಅದೆಲ್ಲ ಮಾಡಿದಂದ್ರೆ ಮತ್ತೊಂದು
ದಿಡಿಕ್ಕ ದಿಡಿಕ್ಕ.
ದುಡಿತಾರ.
ಹಾಗೆ ಜಯರಾಮ ಕಾರಂತರು ಹಾಗೆ ಕೆಲವು ಬರೀತಾರೆ. ಇಂಥದ್ದೆಲ್ಲ ಅಂದರೆ ಆ ಭಾವಗೀತ ಅದು ಸುಗಮ ಸಂಗೀತ ನೋಡಿ. ಆದ ಕಾರಣವೇನಾಯಿತು, ಈ ಸುಗಮ ಸಂಗೀತ ಅಶ್ವತ್ಥ ಹೋದ ನಂತರ, ಅನಂತ ಸ್ವಾಮಿ ಆ ಅತ್ರಿಯೆಲ್ಲ ಹೋದ ನಂತರ ಈಗ ಇದು ಇಲ್ಲ.
ಹೊಸ ಹೊಸ
ನಾನು ಒಂದು ದಿವಸ ಆ ಒಂದು ಒಳ್ಳೆಯ CD ಬೇಕು ಅಂತ ಹೇಳಿ ಹೋದರೆ ಅದೆಲ್ಲ ಕಾಲ ಮುಗಿದಿದೆ ಸಾರಿ ಅಂತ ಹೇಳ್ತಾನೆ ಅವನು ಚಪ್ಪಲ್ದಲ್ಲಿ. ಈಗ ಅದೆಲ್ಲ ಇಲ್ಲ, ಅದೆಲ್ಲ ಬರುವುದಿಲ್ಲ, ಈಗೆಲ್ಲ ಮೊಬೈಲ್ ಬಂದ ನಂತರ ಯಾರು ತಗೊಳ್ಳುವರಿಲ್ಲ ಅಂತ ಹೇಳ್ತಾನೆ. ಮತ್ತೆ ಅದೆಲ್ಲ ಆಗಿದೆ ಕಾಲ ಅಂತ ಹೇಳಿ ಎಲ್ಲ ಮೊಬೈಲಲ್ಲಿ ಎಲ್ಲ ಉಂಟು, ನೀವು ಹಾಕಿ ಬರ್ತದೆ.
ಪೆನ್ ಡ್ರೈವ್ ತಗೋಬೇಕು ಈಗೆಲ್ಲ.
ಆದ ಕಾರಣ ನೀವು ಹೇಳಿದಂಥ ಪಾಯಿಂಟ್ ಉಂಟಲ್ಲ, ಅದು ನನಗೇನಂತ ಹೇಳಿದರೆ, ನಾನು ಒಂದು ಕಂಡುಕೊಂಡ, ನಾನು ಇದನ್ನು ಪ್ರತಿಪಾದಿಸ್ತೇನೆ. ಏನು ಅಂತ ಹೇಳಿದರೆ, ನೋಡಿ, ಮೊದಲು ಈಗ ಸುಮಾರು ಒಂದು 20 ವರ್ಷದ ಹಿಂದೆ ನಮ್ಮ ಮಾತು, ಯಾವುದೇ ಪದ್ಯ ಇರಲಿ ಪಠ್ಯದಲ್ಲಿ, ಕನ್ನಡ ಪಠ್ಯದಲ್ಲಿ ಬೇರೆ ಬೇರೆ ಥರ ಪದ್ಯಗಳಿದ್ವು. ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಹೈಸ್ಕೂಲ್ನವರೆಗೂ ಅನೇಕ ಅಧ್ಯಾಪಕರು, ಹೆಚ್ಚಿನ ಅಧ್ಯಾಪಕರು ಎಲ್ಲ ಪದ್ಯಗಳು, ಹಾಡುವ ಪದ್ಯಗಳು, ಅದು ಇದ್ದದ್ದ ಹಾಡುವ ಪದ್ಯಗಳೇ ಅವರು ಹಾಡಿಸ್ತಿದ್ರು, ಅವರು ಹಾಡಿ ತೋರಿಸ್ತಿದ್ರು. ಮತ್ತು ಎಲ್ಲ ಮಕ್ಕಳ ಹತ್ರ ಸದಾ ಹಾಡಿಸ್ತಿದ್ರು. ಅಂದರೆ ಅದು ಹಾಡುವುದೇ ಸಹಜ ಉಂಟು. ಹಾಗಾದ್ರೆ ಮಕ್ಕಳ ಹತ್ರ ಹೇಳಿದರೆ ಅವರು ಹಾಡ್ತಿದ್ರು. ಅಲ್ಲಿ ಅವರ ರಾಗ ಸರಿ ಉಂಟಾ, ಅದು ಶ್ರುತಿ ಉಂಟಾ, ಅದೆಲ್ಲ ಪ್ರಶ್ನೆ ಬರುವುದಿಲ್ಲ. ಆವಾಗ ಏನಾಗ್ತದೆ, ಆ ಹಾಡಿನ ಸಾಹಿತ್ಯ ಅವರಿಗೆ ಚೆನ್ನಾಗಿ ಅದು ಮುಟ್ಟುತ್ತದೆ. ಅಧ್ಯಾಪಕರು ಹಾಗೆ ಹಾಡಿ ತೋರಿಸ್ತಾರೆ. ನಾನು ಒಂದು ವರ್ಷ ಶಿರ್ವದ ಒಂದು ಸೈಂಟ್ ಮೇರೀಸ್ ಹೈಸ್ಕೂಲ್ನಲ್ಲಿ ಅಧ್ಯಾಪಕನಾಗಿದ್ದೆ. ಅಲ್ಲಿ ಮರಿಯಪ್ಪಯ್ಯ ಹೊಳ್ಳ ಅಂತ ಒಬ್ಬರು ಕನ್ನಡ ಕಲಿಸೋರಿದ್ದರು. ಅವರು ಈ ಗದುಗಿನ ಕನ್ನಡದ ಆ ಕುಮಾರವ್ಯಾಸನ ಕರ್ಣ ಇದನ್ನು, ಆ ಕರ್ಣಾವಸಾನದ್ದೊಂದು ಪದ್ಯವನ್ನು ಅವರು ಹಾಡ್ತಿದ್ದರು. ಅವರೇನು ದೊಡ್ಡ ಹಾಡುಗಾರರಲ್ಲ, ಎಲ್ಲಿ ಪಬ್ಲಿಕ್ ವೇದಿಕೆ ಹೋದವರಲ್ಲ. ಅವರು ಕ್ಲಾಸಿನ ಆ ಪದ್ಯವನ್ನು ಎಷ್ಟು ಹಾಡ್ತಿದ್ರು ಅಂತ ಹೇಳಿದರೆ, ಮಕ್ಕಳ, ಕ್ರಿಶ್ಚಿಯನ್ ಮಕ್ಕಳಲ್ಲಿ ಹೆಚ್ಚಿನವರು ಕಣ್ಣೀರು ಬಂದ ಹಾಗೆ ಆಗ್ತಿತ್ತು ಒಂಥರ.
ಅಳ್ತಾ ಇದ್ರು ಅಳ್ತಾ.
ಅಂದರೆ ಅವನು ಕೆಳಗೆ ಬೀಳುದು, ಆ ಗಾಲಿಯಲ್ಲಿ ಅವನಿಗೆ ಎತ್ತಲಿಕ್ಕಿಲ್ಲ. ಯಾರು ಅದು ದೇವೇಂದ್ರನ ಸಾವಿರಾಲಿಗಳಲ್ಲಿ ಕಣ್ಣೀರು ಹರಿತೈತಿ ಏನೋ ಬರ್ತದೆ, ಸಾವಿರಾಲಿಗಳಲ್ಲಿ ಚಕ್ರನ ಅದೇನೋ ಬರ್ತದೆ ಅದರಲ್ಲಿ.
ಸಹಸ್ರಾಕ್ಷ ಅಲ್ವಾ? ಹಾಂ,
ಹೌದದು, ಅದು ನಾನು ಅದನ್ನು ಆಗ ಆ ಸಮಯದಲ್ಲಿ ತುಂಬ ಆಡ್ತಿದ್ದೆ. ಅದರಲ್ಲಿ ಅತಿ ಚೆನ್ನಾಗಿ ಅವರನ್ನು ಇಮಿಟೇಟ್ ಮಾಡಿದ್ದು ಒಬ್ಬ ಪಿಂಟು ಅಂತ ಒಬ್ಬ ಹುಡುಗ.
ಕ್ರಿಶ್ಚಿಯನ್
ಅವರು ಹಾಡಿದ ಹಾಗೆಯೇ ಅಷ್ಟು ಭಾವುಕವಾಗಿ ಹಾಡ್ತಿದ್ದ.
ಭಾವಪೂರ್ಣವಾಗಿ.
ಎಷ್ಟೋ ಮಕ್ಕಳು ಹಾಡ್ತಿದ್ರು. ಅಂದರೆ ಹಾಡುವಂಥದ್ದು ಸಂತೋಷಕ್ಕೆ ಹಾಡುವಂಥದ್ದು ಒಂದು ಸಂಪ್ರದಾಯವಾಗಿ ಅಲ್ಲಿ ಬಂದಿತ್ತು, ಮಕ್ಕಳಿಗೆಲ್ಲ ಬಂದಿತ್ತು.
ಅಲ್ಲ, ಆ ಮಕ್ಕಳಿಗೆ, ಸಣ್ಣವರಿಗೆ, ಹೈಸ್ಕೂಲ್ವರೆಗೆಲ್ಲ ಹಾಡಿದ್ರೆ ಮಾತ್ರ ಅದು ಪದ್ಯ ಪದ್ಯ ಅಷ್ಟೇ ಅದು.
ಹೌದು, ಬರುತ್ತೆ, ಅದು ಬರ್ತದೆ ನೋಡಿ.
ಇಲ್ಲಿ
ಈಗ ಅದೆಲ್ಲ ಹೋಗಿದೆ, ಈಗ ಹೋಗಿದೆ, ಅಂತ ಪದ್ಯಗಳು ಇಲ್ಲ.
ಅಲ್ಲ, ಈಗ ಅಂಥ ಪದ್ಯಗಳು ಇರುವುದಿಲ್ಲಲ್ಲ, ಇಲ್ವಲ್ಲ.
ಇದೇ ಹೇಳಿದ್ದು ನಾನು ಕೂಡ ಇದನ್ನೆಲ್ಲ ಬರೆಯುವಾಗ ನಾನು ಇದರ ಗೇಯತೆಯನ್ನೇ ಇದನ್ನು ಆದರೆ ಹಾಡ್ತಿರ್ಲಿಲ್ಲ.
ಈಗ
ಗಟ್ಟಿಯಾಗಿ ಅಂತ ನನಗಷ್ಟಕ್ಕೂ ನಾನು ಹಾಡ್ತಿರ್ಲಿಲ್ಲ. ಅದು ಒಳಗಿನಿಂದಲೂ ಸಂಗೀತವಾಗಿದ್ದ ಕಾರಣ ನಾನು ಬರೆದೆ. ಕಡೆಗೆ ಒಂದು ದಿವಸ ನನಗೆ
ನಂದೊಂದು ಪ್ರಶ್ನೆ ಆವಾಗ ಕೇಳಬೇಕೆ ಮಾಡಿದ್ದೆ, ಈ ಪದ್ಯವನ್ನು ನೀವು ಮೊದಲ ಕವಿತೆಗಳಲ್ಲಿ ಒಂದಾಗಿತ್ತ ಅಥವಾ ಇತ್ತೀಚೆಗೆ ಬರದೆ ಕೇಳಬೇಕಂತ ಮಾಡಿದ್ದೆ.
ಅಲ್ಲ, ಇದರಲ್ಲಿ ನಾನು ಮೊದಲಿನ ಎಲ್ಲ ಇದೆ.
ಪ್ರಾಸ ಇದೆ, ಲಯ ಇದೆ, 3-4 ಲಯದಲ್ಲಿದೆ ಅದು.
ಹೌದೌದು, ಇದು ಕವಿತೆಯಾಗಿಯೇ ಹಾಡಿ ಬಂದದ್ದು. ನಾನು ಆ ಕವಿತೆಯನ್ನು ಕೂಡ ನಾನು ಮೊದಲು ಬರೆದಂಥ ಕವಿತೆಯಲ್ಲಿ ಸಹಜವಾಗಿ ಇಂಥದ್ದಿತ್ತು. ಆದರೆ ನವ್ಯಕ್ಕೆ ಹೆದರಿ, ನಾನು ನವ್ಯಕ್ಕೆ ಹೆದರಿ ಅದನ್ನೆಲ್ಲ ಹೆಚ್ಚಿನ ಹಾಕದೆ ಕೆಲವು ಮಾತ್ರ ಅದರಲ್ಲಿ ಹಾಕಿದೆ ಸಂಖ್ಯೆಗೋಸ್ಕರ.
ಒಂದು 66ಕ್ಕೆ ಒಂದು ಕವನ ಆಗಬೇಕಲ್ಲ, ದಪ್ಪ ಬರಬೇಕು.
ಆ ಲೆಕ್ಕದಲ್ಲಿ ನವ್ಯ ಕವಿತೆ ಶ್ರೇಷ್ಠ ಅಂತ ಮಾಡಿದೆ ನೀವು ನವೋದಯಕ್ಕಿಂತ.
ನಮಗೆ ಕವಿತೆಯಲ್ಲಿ ಹೌದು, ಇದು
ನವೋದಯಕ್ಕಿಂತ.
ಅಲ್ಲಲ್ಲ, ಆ ಸಮಯದಲ್ಲಿ ನವ್ಯದ ವಿಮರ್ಶೆ ಅಷ್ಟು ಕಟುವಾಗಿತ್ತು.
ನವೋದಯಕ್ಕಿಂತ ನವ್ಯವೇ ಶ್ರೇಷ್ಠ.
ನವೋದಯ ಪದ್ಯ ಬರೆಯೋದಂದ್ರೆ ತಿರಸ್ಕಾರಾರ್ಹ ಆ ಕವಿಗಳಿಗೆ.
ಹೌದು.
ಅಪರಾಧಗಳ ಲೆಕ್ಕ.
ಅಲ್ಲ, ನಾನು ಈಗ ಧೈರ್ಯ ಮಾಡಿದ್ದೇನೆ.
ಹಾಂ,
ನಮ್ಮ ಇತ್ತೀಚೆಗೆ ಕಳೆದ ವರ್ಷವೇ ಪೆರ್ಲರ ಮನೆ, ಪೆರ್ಲರ ವಸಂತಕುಮಾರ ಪೆರ್ಲರ ಮನೆಯಲ್ಲಿ ಆ ಒಂದು ಕವಿಗೋಷ್ಠಿ ಆಯಿತು.
ಹ್ಮ್
ಕಾವ್ಯ ಅವರದ್ದೆಲ್ಲ ಬರವಣಿಗೆ ವಿವೇಚನೆ ಅಂತೇಳಿ ಬೆಳಿಗ್ಗೆ ಸಂಜೆವರೆಗೆ ಕಾರ್ಯಕ್ರಮ. ನಾನು ಕವಿಗೋಷ್ಠಿಗೆ ಅಧ್ಯಕ್ಷರು ಹೇಳಿದೆ. ನಾನು ಹೇಳಿದೆ, ನಂದು ಇಂಥದ್ದೇ ಕವಿತೆ ಇರುವುದು, ನೀವು ಆದೀತು ಅಂತ. ಓ ಆದೀತು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಅದು ನಾನು ನಂತರ ನಾನಿಂಥದ್ದೇ ಹಾಡುವುದು ಅಷ್ಟೇ. ಅದನ್ನು ಹಾಡಿದ ನಂತರ ಒಬ್ಬರು ಬಂದು ಹೇಳಿದರು, ಈಗ ಯಾರು ಹೀಗೆ ಕವಿತೆ ಬರೆಯುವುದಿಲ್ಲ ಅಂದರೆ ನನಗೆ
ಹ್ಮ್ ಹೌದು,
ಅಲ್ಲ,
ನಿಮಗೆ ಗೊತ್ತಿಲ್ಲ ಕಾಣ್ತದೆ, ಅದಕ್ಕೆ ಹೇಳಿದ್ದು ಗೊತ್ತಾಯ್ತಲ್ಲ.
ಈಗ ಕಾರಂತರಿಗೆ ಮುಕ್ಕಾಲು ಕವಿತೆ ಬರೀತಾರೆ, ಮುಕ್ಕಾಲು ಕವಿತೆ
ಹೌದು,
ಅದು ಛಂದೋಬದ್ಧವಾದ ಕವಿತೆ, ಮುಕ್ಕಾಲು ಕವಿತೆ
ಅದು ಚಂದಬದ್ಧವಾದ ಕವಿತೆ.
ನಾನು ನೋಡಿ ಈಗ ಅಲ್ಲಿ
ಛಂದೋಬದ್ಧವಾದ ಕವಿತೆ.
ಹಾಗಾದರೆ
ನೋಡಿ ಇದೊಂದು ಕವಿತೆ ನೋಡಿ ಹೇಗೆ ಅನಿಸ್ತದೆ. ಬಾರೆ ಹೋಗೋಣನಲ್ಲೇ, ಬಾರೆ ಹೋಗೋಣನಲ್ಲೇ, ನಾವು ನೆಲತಾಯಿ ಕರೆಯುವಲ್ಲೇ, ಬಾರೆ ಹೋಗೋಣನಲ್ಲೇ, ನಾವು ನೆಲತಾಯಿ ಕರೆಯುವಲ್ಲೇ, ನೆಲತಾಯಿ ಮಡಿಲಲ್ಲೇ ಮರಳಿ ಹೊಸ ಹರೆಯದಲ್ಲಿ ಬಾಳ ತೆರೆಯೋಣನಲ್ಲೇ, ನಾವು ಬಾರೆ ಹೋಗೋಣನಲ್ಲೇ.
ನೆಲತಾಯಿ
ಮಣ್ಣೊಲವೇ ನಮ್ಮೆಲ್ಲ ಬಾಳು ಬದುಕು, ಮಣ್ಣೊಲವೇ ನಮ್ಮೆಲ್ಲ ಬಾಳು ಬದುಕು, ಬಾನಸೀಮದ ನೆಲವೇ ಬಣ್ಣ ಬೆಳಕು, ನೆಲಬಾನ ಒಲವಿನಲೆ ಬಾಳಗೆಲವೆನ್ನುತ್ತಿದೆ ಜಗ ಹಸಿರು ಉಸಿರಿನಲ್ಲೇ, ಬಾರೆ ಹೋಗೋಣನಲ್ಲೇ. ಹಗಲಿರುಳು ತೆರೆದ ಬಾನುಡಿಯೊಡಲ್ಲಿ, ಗಾಳಿ ಮಳೆ ಬಿಸಿಲುರುಮೆಯ ಸರೆಯಲಿ, ಹಗಲಿರುಳು ಬಾನ, ಹಗಲಿರುಳು ತೆರೆ. ನಾನು ನೋಡಿ ಒಂದು ಪುನಃ ರಿಪೀಟ್ ಆಗುವ ಮರೆತು ಹೋಗಿರ್ತದೆ, ಅದು ಬರ್ತದೆ, ಅದು ಆಗ್ತದೆ.
ಹ್ಮ್
ಹಗಲಿರುಳು ತೆರೆದ ಬಾನಡಿಯೊಡಲ್ಲಿ, ಗಾಳಿ ಮಳೆ ಬಿಸಿಲೊಲುಮೆಯ ಸರೆಯಲಿ, ಮಣ್ಣು ಮಿಡಿಯುವ ಹಾಡು ಹಸಿರಿನೊಡಲಲಿ ಬಾಳು ಅರಳಿ ನಳನಳಿಸಲು, ಬಾರೆ ಹೋಗೋಣನಲ್ಲೇ. ಸಾಕಿನ್ನು ದಂತ ಗೋಪುರದ ಬದುಕು, ಕನಸು ಕೋಟೆಗಳ ಬರಿದೆ ತಡಕು, ಸಾಕಿನ್ನು ಬಣ್ಣವು ದಂತಗೋಪುರದ ಬದುಕು, ಕನಸು ಕೋಟೆಗಳಲ್ಲಿ ಬರಿದೆ ತಡಕು. ಬಣ್ಣ ಬಣ್ಣದ ಬೆಳಕು ಕುಣಿ ಕುಣಿದು ಕರೆಯುತ್ತಿದೆ ಹೊರಗೆ ಹುಡಿ ಮಣ್ಣಿನಲ್ಲೇ, ಬಾರೆ ಹೋಗೋಣನಲ್ಲೇ, ನಾವು ನೆಲತಾಯಿ ಕರೆಯುವಲ್ಲೇ. ಏನಲ್ಲಿ ಭೂವ್ಯೋಮ ವಿಭವ ವರ್ಣ, ಎಲ್ಲೆಲ್ಲೂ ವಿಶ್ವಕವಿ ಹೃದಯ ಗಾನ, ಆ ಗಾನ ಸೆಲೆಗೆ ಎದೆ ತೆರೆದು ನಲಿಯಲು ಬಾಳ ಧನ್ಯತೆಗೆ ಎಲ್ಲಿ ಎಲ್ಲೇ, ಬಾರೆ ಹೋಗೋಣನಲ್ಲೇ. ಸುಪ್ತ ಬ್ರಹ್ಮಾಂಡ ಭವ ರಂಗಶಾಲೆ, ಸುಪ್ತ ಬ್ರಹ್ಮಾಂಡ ಭವ ರಂಗಶಾಲೆ, ಜೀವ ಜಡ ಜಂಗಮದನಂತ ಲೀಲೆ, ನಮ್ಮಂತರಂಗದಲ್ಲಿ ಹಸಿರಸ ಗಂಗೆಯನೆ ನಲಿಸದಿರೆ ಬಾಳು ಬಾಳೆ, ನಮ್ಮಂತರಂಗದಲ್ಲಿ ಹರಿಸಿರಸ ಗಂಗೆಯನೆ ನಲಿಸದಿರೆ ಬಾಳು ಬಾಳೆ, ಬಾರೆ ಹೋಗೋಣನಲ್ಲೇ, ನಾವು ನೆಲತಾಯ ಮಡಿಲಿನಲ್ಲೇ. ಕ್ಷಣ ಕ್ಷಣದ ಮುಚ್ಚಿದೊಡಲಾಳದಲ್ಲಿ ಬಿಚ್ಚುವಚ್ಚರಿಯ ಸಿರಿ ಬದುಕು ಬಳ್ಳಿ, ಕ್ಷಣ ಕ್ಷಣದ ಮುಚ್ಚಿದೊಡಲಾಳದಲ್ಲಿ ಬಿಚ್ಚುವಚ್ಚರಿಯ ಸಿರಿ ಬದುಕು ಬಳ್ಳಿ, ಅರಳಿ ನಮ್ಮೊಲವಿನಲೆ ನಲಿಯ ಸುರನಂದನವು ನಮ್ಮ ಬಾಳಂಗಳದಲೇ, ಬಾರೆ ಹೋಗೋಣನಲ್ಲೇ. ಕ್ಷಣ ಕ್ಷಣದ ಬದುಕು ಮುಚ್ಚಿದ ಕ್ಷಣ ಕ್ಷಣದ ಬದುಕು ಬಿಚ್ಚಿಕೊಳ್ತದೆ, ಬಿಚ್ಚುವ ಅಚ್ಚರಿಯ ಸಿರಿ ಬದುಕು ಬಳ್ಳಿ. ಬದುಕೆಂಬುದು ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇರ್ತದೆ, ನಮ್ಮ ಮುಚ್ಚಿದ ಒಡಲಿನಲ್ಲಿ ಇರ್ತದೆ. ಅದಕ್ಕೆ ನಾವು ತೆರೆದುಕೊಳ್ಳುವ, ಅದು ನಮ್ಮ ಪ್ರೀತಿಯಿಂದ ನಾವು ಅದನ್ನು ಆಹ್ವಾನಿಸುವ. ಅರಳಿ ನಮ್ಮ ಒಲವಿನಲ್ಲೇ ನಲಿಯ ಸುರನಂದನವು ಅಂದರೆ ಆನಂದ ನಮ್ಮ ಬಾಳಂಗಳದಲ್ಲೇ, ಬಾರೆ ಹೋಗೋಣನಲ್ಲೇ, ನೆಲತಾಯ ಮಡಿಲಿನಲ್ಲೇ. ಅಲ್ಲೇ ಆ ಹೂ, ಅಲ್ಲೇ ಆ ಹೂ ಹಸಿರು ಕಾಡಿನಲ್ಲೇ, ತೂಗಿರಲಿ ನಮ್ಮೊಲುಮೆ ಗೂಡುನಲ್ಲೇ, ಅಲ್ಲೇ ಆ ಹೂ ಹಸಿರು ಕಾಡಿನಲ್ಲೇ, ತೂಗಿರಲಿ ನಮ್ಮೊಲುಮೆ ಗೂಡುನಲ್ಲೇ. ಹಾಡು ಹಕ್ಕಿಗಳಾಗಿ ನಲಿಯೆ ನಮ್ಮೆದೆಗಲ್ಲಿ ನಲ್ಮೆಯಾಗಸವೆ ಎಲ್ಲೇ, ಬಾರೆ ಹೋಗೋಣನಲ್ಲೇ, ನಾವು ನೆಲತಾಯಿ ಕರೆಯುವಲ್ಲೇ. ಅರಳಲೆದೆ ಗಿರಿ ಕಣಿವೆ ಮೌನದಲ್ಲಿ, ಅರಳಲಿ ಎದೆ ಅರಳಲೆದೆ ಗಿರಿ ಕಣಿವೆ ಮೌನದಲ್ಲಿ, ನೆಲ ಜಲದ ಕಲರವದ ಕೂಜನದಲ್ಲಿ, ನೆಲ ಜಲದ ಕಲರವದ ಕೂಜನದಲ್ಲಿ, ನಮ್ಮ ಎದೆಯು ಅರಳಲಿ ಅಲ್ಲಿ ನಿಸರ್ಗದ ಸನ್ನಿವೇಶದಲ್ಲಿ.
ತೆರೆದು ಕಡಲಿನಾಳಕ್ಕೂ ತೆರೆದು ಬಾನಗಾಲಕ್ಕೂ ತೆರೆದು, ಆ ಸ್ವಲ್ಪ ಅಲ್ಲಿ ಮರೆತು ಹೋಗಿದೆ.
ಅದು ಇಷ್ಟು ಬಾಯ್ಪಾಠ ಹೆಂಗೆ?
ಅದು ಅದೇ ಅದು ಬಾಯ್ಪಾಠವಾಗಿ ಕವನ ಹಾಗೆ ಬರದ ಕಾರಣ ಅದು ಅಷ್ಟೇ ರೂಢಿ ಇದೆ. ಇಲ್ಲದ್ರೆ ನಾನು ಕಲಿಯುವುದಲ್ಲ, ಅದು ಮರೆತು ಹೋಗುವುದಿಲ್ಲ. ಎರಡನೇದು ಕಾರಣ ಉಂಟು, ನನಗೆ ಒಂದು ಅಭ್ಯಾಸ ಉಂಟು, ಅದಕ್ಕೆ ಹೇಳಿದೆ ನಾನು ಏನಂತ ಹೇಳಿದರೆ, ಅಲ್ಲ, ನಾನು ಓದುತ್ತಾ ದಾರಿಯಲ್ಲಿ ಹೋಗ್ತಾ ಇರುವ ಹಾಗೆ ನನ್ನ ಹಾಡು ಹೇಳಿಕೊಂಡು ಹೋಗ್ತಾ ಇರ್ತೇನೆ.
ಗುನುಗ್ತಾ ಇರ್ಬೋದು.
ಏಕಾಂತದಲ್ಲಿ ನಾನೀಗ ಇದನ್ನು ಈ ಕವನ ಸಂಕಲನವನ್ನು ಪ್ರಿಂಟ್ ಮಾಡ್ತೇನೆ. ಇದಕ್ಕೆ ಬಾಳ ಬೆಳಕಿನ ಹಾಡು, ಆಮೇಲೆ ಸಾಧ್ಯವಿದ್ದಷ್ಟು ಅದರಲ್ಲಿ ಸ್ವಲ್ಪ ನೋಟ್ಸ್ ಕೂಡ ಕೊಡ್ತೇನೆ. ಅಡಿಗರು ಹೇಳಿದ್ದಾರೆ ನೋಟ್ಸ್ ಕೊಡ್ಲಿಕ್ಕೆ ಕೂಡ್ದು ಅಂತ. ಯಾವುದು ಗೊತ್ತಾಯ್ತಲ್ಲ, ಕವಿತೆಯನ್ನು
ಓದುಗರಿಗೆ ಬಿಡಬೇಕು.
ಓದುಗರಿಗೆ
ಹೌದು, ತಲೆ ಇದ್ದವನಿಗೆ ಓದಿಯಲ್ಲಿ ತಲೆ ಇದ್ದವನಿಗೆ ಸುಮ್ಮನೆ
ಯಾರು?
ನೀವು ಬರೆದು ನೋಟ್ಸ್ ಕೊಟ್ಟರೆ ಒಂದೇ ಆಯಿತು, ನೀವು ನೋಟ್ಸ್ ಕೊಟ್ಟರೆ ಒಂದೇ ಆಯಿತು.
ಹಾಂ,
ಓದುವ 10 ಜನರ ಭಾವನೆಗಳು 10 ರೀತಿಯಲ್ಲಿರುವಾಗ 10 ರೀತಿಯಲ್ಲಿ ಅರ್ಥ ಆಗ್ಬೋದು. ಅದು
ಅರ್ಥ ಆಗಬಹುದು. ಅದಕ್ಕೋಸ್ಕರ ನೋಡಿ, ಬೇಂದ್ರೆಯವರು ಕೂಡ ಸಹಾಯಕ ಅಂಶಗಳು ಅಂತ ಅವರ ಅನೇಕ ಕವನಗಳಲ್ಲಿ ತುದಿಯಲ್ಲಿ ಕೊಟ್ಟಿದ್ದಾರೆ.
ಹಾಂ ಕೊಡಬಾರ್ದು, ನೀವು
ನೀವು ಓದಬೇಡಿ, ಅದನ್ನು ಕವಿತೆಯನ್ನು ಓದಿ, ಅದನ್ನು ಅಲ್ಲೇ ಕೊಡುವುದಿಲ್ಲ.
ಓದ್ಬೇಡಿ. ಅದು ನಿಮ್ಗೆ ಅರ್ಥ ಆಗದಿದ್ರೆ ನೋಡಿ ಅಂತಷ್ಟೆ.
ಅದೇ ಅದೇ ಅಲ್ಲ, ಅದು ನಿಮಗೆ ಬಿಟ್ಟದ್ದು.
ಹೌದು.
ನೋಡಿ, ಕವಿತೆಯನ್ನು ನಿಮ್ಮದಾಗಿ ಮಾಡಿಕೊಳ್ಳುವುದು ಇಲ್ಲಂತೆ ಅದು ನಿಮಗಲ್ಲ. ಆ ಕವಿತೆಯನ್ನು ಬೊಬ್ಬೆ ಹೊಡೆದು ಹೇಳುವುದಿಲ್ಲ, ಬನ್ನಿ ಓದಿ ಓದಿ ಅಂತ.
ಹಾಂ,
ಅದು ನಿಮ್ಗೆ ಯಾರು ಓದುತ್ತೆ ಅವರಿಗೋಸ್ಕರ.
ನರಸಿಂಹಮೂರ್ತಿಯವ್ರದ್ದು ಹಕ್ಕಿ ಹಾಡು ಒಂದು ಉಂಟಲ್ಲ, ಯಾರು ಕೇಳಲಿ ಎಂದು ನಾನು ಹಾಡುವುದಿಲ್ಲ ಅನ್ಕೊಂಡು.
ಹೌದೌದು, ಅದು ನರಸಿಂಹಮೂರ್ತಿ ಅಲ್ಲ,
ಹಾಡುವುದು ಅನಿವಾರ್ಯ,
ಅಲ್ಲ, ನರಸಿಂಹಮೂರ್ತಿ
Shivarudrappa, GS
GS Shivarudrappa.
GS ಅವರು.
ಹಾಡುವುದು ಅನಿವಾರ್ಯ.
ಅಲ್ಲ, ಹೌದು, ಅದೇ ನೋಡಿ, ಅದೇ ಹಾಡು ಹಾಡು ಅಂತ ಹೇಳೋದಕ್ಕೆ ನೋಡಿ,
ಇದಕ್ಕೇನು ಹೆಸರು, ಶೀರ್ಷಿಕೆ ಏನು ಕೊಟ್ಟಿದ್ದೀರಿ ಇದಕ್ಕೆ ಪದ್ಯಕ್ಕೆ? ಈ ಪದ್ಯಕ್ಕೆ ಶೀರ್ಷಿಕೆ ಏನು ಕೊಟ್ಟಿದ್ದೀರಿ?
ಇದಕ್ಕೆ ಶೀರ್ಷಿಕೆ ಕೊಟ್ಟಿದ್ದೇನೆ. ಮೊದಲು ನೆಲತಾಯ ಕರೆ ಅಂತ ಕೊಟ್ಟಿದ್ದೆ, ಈಗ ಅದನ್ನು ಬದಲಾಯಿಸಿ ವ್ಯೋಮಪುತ್ರನ ಭೂಮಿಗೀತೆ ಅಂತ ಕೊಟ್ಟಿದ್ದೇನೆ. ವ್ಯೋಮಪುತ್ರನ ಭೂಮಿಗೀತೆ ಅದು ಕೊಡಲಿಕ್ಕೆ ಕಾರಣ ಹೇಗಾಯಿತು ಅಂತ ಹೇಳಿದರೆ, ಪೆರ್ಲರ ಮನೆಯಲ್ಲಿ, ಪೆರ್ಲರ್ ಅವರ ಮನೆಯಲ್ಲಿ ಇದು ಓದಿದ್ದು ನನಗೆ ಪಕ್ಕನೆ ಸ್ಟ್ರೈಕ್ ಆಯಿತು. ಅವರ ಮನೆ ಹೆಸರು ಭೂಮಿಗೀತ, ಅವರ ಮನೆ ಹೆಸರು ಭೂಮಿಗೀತ, ಭೂಮಿಗೀತೆ ಭೂಮಿಗೀತ ಹೌದು.
ಭೂಮಿಗೆ.
ವ್ಯೋಮಪುತ್ರ ಅವರ ಆಕಾಶವಾಣಿಯಲ್ಲಿ ಕೆಲಸ ಮಾಡಿದ್ದು ವ್ಯೋಮಪುತ್ರನೂ ಹೌದು. ಹಾಗಾದರೆ ನನ್ನ ಕವಿತೆಗೆ ಹೇಗೆ ಅದು ಹೊಂದಿಕೊಳ್ತದೆ? ಯಾಕೆಂತ ಹೇಳಿದರೆ, ನೆಲಬಾನ ಒಲವಿನಲೆ ಬಾಳ ಗೆಲುವೆನ್ನುತ್ತಿದೆ ಜಗ. ಅಂದರೆ ನನ್ನ ಎಲ್ಲ ಕವಿತೆಗಳಲ್ಲಿ ಬದುಕು ಧನ್ಯತೆ ಬರಬೇಕಾದ್ರೆ ಎರಡರ ಸಮ್ಮಿಲನ ಬೇಕು. ಯಾವುದು? ನೆಲ, ಭೂಮಿ ವಾಸ್ತವ, ಬಾನು ಅವ್ಯಕ್ತ. ಆ ಎರಡು ಇಲ್ಲದಿದ್ದರೆ ನಿಮ್ಮ ಬಾಳು ಧರ್ಮ ಏನು ಪ್ರಯೋಜನ ಇಲ್ಲ. ಯಾವುದು? ಈ ಸಮನ್ವಯವೇ ಬೇಕು. ಯಾವುದು? ನಮ್ಮ ಆ ಎರಡು ಆಯಾಮಗಳಲ್ಲಿ ನಮ್ಮ ಬರಬೇಕು. ನೀವು ಅದಕ್ಕೆ ಹೇಳಿದ್ದು, ನೀವು ಯಾರು ಅಂತ ನೀವು ಗೊತ್ತಿಲ್ಲದೆ ಅಂದರೆ ಏನಾಗ್ತೀರಿ ಅಂದರೆ ಈ ಸಾಗರದಲ್ಲೇ ಕಳೆದು ಹೋಗ್ತೀರಿ. ನೀವು ಎಲ್ಲವನ್ನೂ ನೀವು ಇದನ್ನು ಬಿಟ್ಟರೆ ಕೊನೆಗೆ ಉಣ್ಣುವುದು ತಿನ್ನುವುದೇ ಜೀವನ ಅಂತ ಆಗ್ತದೆ. ಕೊನೆಗೆ ಆಗ ಪ್ರಾಣಿ ಜೀವನಕ್ಕೆ ಹೋಗ್ತದೆ, ಈ ಸಂಸ್ಕಾರಗಳೇ ಹೊರಟೋಗ್ತದೆ. ಆದ ಕಾರಣ ನಾವು ಯಾರು ಅಂತ ನಮ್ಗೆ ಗೊತ್ತಿರಬೇಕು. ಅಂದರೆ ನಿಜವಾದ ಸಂತೋಷ ಯಾವುದು ನೋಡಿ. ನಿಜವಾಗಿ ಸಂತೋಷ ಅಂತ ಹೇಳಿದರೆ ನಾನು ಈಗ ಈ ಲೈನಲ್ಲಿ ಎಂತ ಉಂಟು ನೋಡಿ. ಇದೊಂದು ಪದ್ಯ ಕರೆ ಅಂತ ನನ್ನದೇ ಒಂದು ಪದ್ಯ. ಇಲ್ಲ ಗೆಳೆಯ, ನಾನು ಓದ್ತೇನೆ ನೋಡಿ, ಇದು ಎಂತ ಉಂಟು ಇದರಲ್ಲಿ. ಇದನ್ನು ನಮ್ಮ ಕಣವಿಯವರೆಲ್ಲ ಮೆಚ್ಚಿಕೊಂಡಿದ್ದಾರೆ ಇದನ್ನು.